केंद्र सरकार, दिल्ली की सरकार PM किसान सम्मान निधि के छह हजार रुपये उनके खाते में।
ನಮಸ್ಕಾರ ಸ್ನೇಹಿತರ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಇನ್ನು ಮುಂದೆ ಎರಡು ಸಾವಿರ ಅಲ್ಲ ಮೂರು ಸಾವಿರ ಜಮಾ ಆಗ್ತಾ ಇದೆ ಅಂತ ಸಾಕಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿದ್ರು. ಹೌದು, ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಡೀಟೇಲ್ಸನ್ನು ನಾನು ಕ್ಲಿಯರಿಟಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಬರೀ ನಾನು ಬಾಯಿ ಮಾತಲೇ ಹೇಳ್ತಾ ಇಲ್ಲ, ಸ್ವತಃ ಈ ಪಿ ಎಂ ಅವರೇ ಅಂದರೆ ನರೇಂದ್ರ ಮೋದಿ ಅವರೇ ನಿಮಗೆ ವಿಡಿಯೋದಲ್ಲಿ LIVE ಪ್ರೂಫ್ ಸಮೇತ ಅವ್ರು ಏನು ಹೇಳಿದಾರೋ ಅವರನ್ನು ಇಟ್ಬಿಟ್ಟು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಈ ಮೂರು ಸಾವಿರ ದುಡ್ಡು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಬಂದು ವಾರ್ಷಿಕವಾಗಿ ಒಂಬತ್ತು ಸಾವಿರ ಆದರೂ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಆಗತ್ತಾ, ಅಥವಾ ಇದು ಹಿಂದೆ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ವಾರ್ಷಿಕವಾಗಿ ಆರು ಸಾವಿರ ಅಂತೆ ಈಗ ಮತ್ತೆ ಅದೇ ರೀತಿಯಾಗಿ ಜಮಾ ಆಗತ್ತಾ? ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಟ್ಟಾರೆಯಾಗಿ ಪಿ ಎಂ ಕಿಸಾನ್ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಆಗ್ತಾ ಇರತಕ್ಕಂತಹ ಬದಲಾವಣೆಗಳು, ಅಥವಾ ನಿಮಗೆ ಪಿ ಎಂ ಕಿಸಾನ್ ಯೋಜನೆಯ ದುಡ್ಡು ಜಮಾ ಆಗ್ತಾ ಇಲ್ಲ ಅಂದರೆ ಅದನ್ನು ಪಡ್ಕೊಳ್ಳೋದು ಹೇಗೆ, ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಮೂರು ಸಾವಿರ ಹಣ ಆದರೂ ನಿಮ್ಮ ಖಾತೆಗಳಿಗೆ ಬರೋ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ಇದು ಸ್ವತಃ ಸಿ ಪಿ ಎಂ ಅವರೇ ಹೇಳಿರ್ತಕ್ಕಂಥದ್ದು. ಹೌದು, ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಹಾರದ ಒಂದು ಸಭೆಯಲ್ಲಿ ನಿಂತ್ಕೊಂಡು ಹೇಳ್ತಾರೆ, ನಾವು ಈಗಾಗಲೇ ಕೇಂದ್ರ ಸರ್ಕಾರದಿಂದ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ, ವಾರ್ಷಿಕವಾಗಿ ಆರು ಸಾವಿರ ದುಡ್ಡನ್ನು ಕೊಡ್ತಾ ಇದ್ದೀವಿ. ಸೊ ಇನ್ಮೇಲಿಂದ ನಿಮಗೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಮೂರು ಸಾವಿರ, ವಾರ್ಷಿಕವಾಗಿ ಒಂಬತ್ತು ಸಾವಿರ ದುಡ್ಡನ್ನು ಕೊಡ್ತೇವೆ ಅನ್ನುವಂತಹ ಮಾಹಿತಿಯನ್ನು, ಆಶ್ವಾಸನೆಯನ್ನು ಇಲ್ಲಿ ಕೇಂದ್ರ ಸರ್ಕಾರದ ಪಿ ಎಂ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥದ್ದು. ಹೌದು, ನಿಮಗೆ ಸ್ಟಾರ್ಟಿಂಗ್ನಲ್ಲಿ ಒಂದು ಕ್ಲಿಪ್ ಸಹಿತ ನಾನು ತೋರಿಸಿದ್ದೆ, ಆ ಕ್ಲಿಪ್ಪನ್ನು ನಿಮಗೆ ಸಂಪೂರ್ಣವಾಗಿ ಕೂಡ ತೋರಿಸ್ತಾನೆ. ಸದ್ಯಕ್ಕೆ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ನಿಮಗೆ ಯಾವಾಗ ಬಿಡುಗಡೆ ಆಗತ್ತೆ ಅಂದ್ರೆ ಇದೇ ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗತ್ತೆ, ಕೊನೆಯ ವಾರದಲ್ಲಿ ಬಿಡುಗಡೆ ಆಗತ್ತೆ. ಈಗ ಅಥವಾ ಇನ್ನು ಒಂದು ವಾರ ಬಿಡುಗಡೆದಲ್ಲಿ ಬಿಡುಗಡೆ ಆಗುವಂಥದ್ದು. ಹೌದು, ಕೊನೆಯ ವಾರದಲ್ಲಿ ಕೂಡ ಬಿಡುಗಡೆ ಆಗ್ಬೋದು. ಒಟ್ಟಾರೆಯಾಗಿ ಈ ನವೆಂಬರ್ ತಿಂಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ, ಆದರೆ ಡೇಟ್ ಫಿಕ್ಸ್ ಮಾಡಿಲ್ಲ. ಅಥವಾ ಗೃಹಲಕ್ಷ್ಮಿ ಥರ ಇವತ್ತು ಬಿಡುಗಡೆ ಮಾಡ್ತೀವಿ, ನಾಳೆ ಬಿಡುಗಡೆ ಮಾಡ್ತೀವಿ ಅಂತ ಆಶ್ವಾಸನೆ ಅಂತೂ ಕೊಟ್ಟಿಲ್ಲ. ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಇನ್ನು ಕೆಲವೊಂದಿಷ್ಟು ದಿನಗಳಲ್ಲಿ ಆ ಡೇಟ್ ಕೂಡ ಫಿಕ್ಸ್ ಮಾಡ್ತಾರೆ. ಆ ದಿನಾಂಕದಂದು ಇಂತಿಷ್ಟು ಅಂದರೆ ಈ ರಾಜ್ಯ ಈ ರಾಜ್ಯದಲ್ಲಿ ಈ ಒಂದು ಜಿಲ್ಲೆಗಳಲ್ಲಿ ಸಭೆಯನ್ನು ನಡೆಯುತ್ತೆ. ಆ ಸಭೆಯ ಮುಖಾಂತರ ಪ್ರತಿಯೊಬ್ಬರ ಖಾತೆಗಳಿಗೆ ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಇಪ್ಪತ್ತೊಂದನೇ ಕಂತಿನ ಬಿಡುಗಡೆ ಮಾಡ್ತೀವಿ ಅಂತ ಸ್ಪಷ್ಟಪಡಿಸ್ತಾರೆ. ಬೇಕಾದರೆ ಗೂಗಲಲ್ಲಿ ಕೂಡ ನೀವು ಸರ್ಚ್ ಮಾಡಬಹುದು.
ಇಪ್ಪತ್ತೊಂದನೇ ಕಂತಿನ ಹಣ ಅಂದರೆ ಟ್ವೆಂಟಿ ಒನ್ತ್ ಇನ್ಸ್ಟಾಲ್ಮೆಂಟ್ ಡೇಟ್ ಅಂತ ಸರ್ಚ್ ಮಾಡಿದ್ರೆ ಪಿ ಎಂ ಕಿಸಾನ್ದು ನಿಮಗೆ ನವೆಂಬರ್ ತಿಂಗಳಂತಾನೆ ತೋರಿಸುತ್ತೆ. ಅಲ್ಲಿ ಯಾವುದೇ ರೀತಿ ದಿನಾಂಕ ತೋರಿಸೋದಿಲ್ಲ. ಹೌದು, ನೀವು ನವೆಂಬರ್ನಲ್ಲಿ ನೀವು ಪಡ್ಕೊಳ್ತೀರಿ. ಒಟ್ಟಾರೆಯಾಗಿ ಇನ್ಮೇಲಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಷ್ಟು ದುಡ್ಡು ಬರುತ್ತೆ? ಟೋಟಲ್ ನಮ್ಮ ರಾಜ್ಯದಲ್ಲಿ ಸುಮಾರು ಏಳು ಲಕ್ಷಕ್ಕಿಂತ ಹೆಚ್ಚಿನ ರೈತರಿದ್ದಾರೆ. ಅಂದರೆ ಈ ಒಂದು ಫಸಲ್ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಏಳು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿದ್ದಾರೆ. ಟೋಟಲಿ ಇಲ್ಲಿ ಹತ್ತು ಕೋಟಿಗಿಂತ ಹೆಚ್ಚಿನ ರೈತರು ಈ ಒಂದು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಇಡೀ ನಮ್ಮ ಭಾರತದಾದ್ಯಂತಹ ಫಲಾನುಭವಿಗಳಾಗಿದ್ದರು. ಸುಮಾರು ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ಪ್ರತಿಯೊಂದು ಕನ್ ಕಂತಿಗೆ ಖರ್ಚು ವೆಚ್ಚ ಆಗ್ತಾ ಇದೆ. ಒಂದು ಕಂತಿಗೆ ಎಷ್ಟು ದುಡ್ಡು ಖರ್ಚು ವೆಚ್ಚ ಆಗತ್ತಂದ್ರೆ ಇಪ್ಪತ್ತು ಸಾವಿರ ಕೋಟಿಗಿಂತ ಹೆಚ್ಚಿನ ದುಡ್ಡು ಖರ್ಚು ವೆಚ್ಚ ಆಗತ್ತೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಮೂರು ಸಾವಿರ ಬಿಡುಗಡೆ ಮಾಡ್ತಾ ಇದೆ, ಇದು ನಿಜಾನಾ ಅಂತ ನೀವು ಕೇಳ್ಬೋದು. ಹೌದು, ಕೇಂದ್ರ ಸರ್ಕಾರ ಇಲ್ಲಿ ಎರಡು ಸಾವಿರ ಬಿಡುಗಡೆ ಮಾಡ್ತಾ ಇರುವಂಥದ್ದು ನಿಜ. ಆದ್ರೆ ಇನ್ನು ಒಂದು ಸಾವಿರ ಅದರಲ್ಲಿ ಸೇರ್ಪಡೆ ಮಾಡ್ತಕ್ಕಂಥದ್ದು ಬಿಹಾರ ರಾಜ್ಯ. ನಮ್ಮ ರಾಜ್ಯದಲ್ಲಿ ಹೇಗೆ ಗ್ಯಾರಂಟಿ ಯೋಜನೆಗಳಿದಾವೋ, ನಾನು ಮೊನ್ನೆ ತಾನೇನು ಕೂಡ ಹೇಳಿದ್ದೆ, ಇಲ್ಲಿ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಆಯಾ ರಾಜ್ಯಗಳು, ಅದರಲ್ಲಿ ಬಿ ಜೆ ಪಿ ಇರ್ತಕ್ಕಂತಹ ರಾಜ್ಯಗಳು ಏನಾದರೂ ನಾವು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ಕೊಡ್ತೇವಪ್ಪ, ಟೋಟಲಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ಸಾವಿರ ದುಡ್ಡನ್ನು ನಾವು ಕೊಡ್ತೇವೆ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಈಗ ಎರಡು ಸಾವಿರ ಕೊಡ್ತಾ ಇದ್ದಾರೆ, ಅದರ ಜೊತೆಗೆ ನಾವು ಕೂಡ ಕೊಡ್ತೇವಂತ ಒಪ್ಕೊಂಡಿದ್ದೆ. ಆದರೆ ನೀವು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ಸಾವಿರ, ವಾರ್ಷಿಕವಾಗಿ ಹನ್ನೆರಡು ಸಾವಿರ ದುಡ್ಡನ್ನು ಪಡ್ಕೊಳ್ತೀರಿ ಅಂತ ನಾನು ಹೇಳಿದ್ದೆ. ಅದನ್ನು ಕೂಡ ಸಿ ನಮ್ಮ ಸ್ವತಃ ಪ್ರಧಾನಿ ಮೋದಿ ಅವರೇ ಹೇಳಿದ್ರು. ಆದರೆ ಆಯಾ ರಾಜ್ಯಗಳು ಒಪ್ಕೊಳ್ಬೇಕಲ್ವಾ? ಅದರಲ್ಲಿ ಈಗ ಬಿಹಾರ ಮುಂದೆ ಬಂದಿದೆ. ಈಗಾಗಲೇ ಅಲ್ಲಿ ಕೂಡ ಚುನಾವಣೆ ನಡೀತಾ ಇದೆ, ನಿಮಗೆ ಗೊತ್ತಿದೆ, ಅದರ ರಿಸಲ್ಟ್ ಕೂಡ ಬರುತ್ತೆ. ಸದ್ಯಕ್ಕೆ ಚುನಾವಣೆ ಆದ ತಕ್ಷಣ, ಮುಗಿದ ತಕ್ಷಣ ಏನಾದರೂ ಬಿಹಾರದಲ್ಲಿ ಎನ್ ಡಿ ಎ ಸರ್ಕಾರ ಏನಾದರೂ ಆಡಳಿತಕ್ಕೆ ಬಂದಿದ್ದೆ ಆದರೆ ನಾವು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಈಗ ಎರಡು ಸಾವಿರ ದುಡ್ಡನ್ನು ಏನು ಕೊಡ್ತಾ ಇದ್ದೀವಿ, ಅದರ ಜೊತೆಗೇನೆ ಒಂದು ಸಾವಿರ ಪ್ಲಸ್ ಮಾಡಿ ಟೋಟಲ್ ಮೂರು ಸಾವಿರ ದುಡ್ಡನ್ನು ಕೊಡ್ತೇವೆ ಅಂತ ಹೇಳ್ಬಿಟ್ಟು ಬಿಹಾರದ ಪ್ರಜೆಗಳಿಗೆ ಈ ಒಂದು ವಿಷಯವನ್ನ ತಿಳಿಸಿರ್ತಕ್ಕಂಥದ್ದು. ನಮ್ಮ ರಾಜ್ಯದಲ್ಲಿ ಹೇಗೆ ಗೃಹಲಕ್ಷ್ಮಿ ಅಥವಾ ಈ ಒಂದು ಅನ್ನಭಾಗ್ಯದಲ್ಲಿ ಐದು ಕೆ ಜಿ ಅಕ್ಕಿಯನ್ನು ಕೊಡೋದು, ಅದೇ ರೀತಿಯಾಗಿ ಈಗ ಫ್ರೀ ಶಕ್ತಿ ಯೋಜನೆಯಲ್ಲಿ ಫ್ರೀ ಬಸ್ಸನ್ನು ಮಹಿಳೆಯರಿಗೆ ಕೊಡೋದು ಹೇಗಿದೆಯಲ್ಲ, ಅಲ್ಲಿ ಬಿಹಾರ ಪ್ರದೇಶದಲ್ಲಿ ಪಿ ಎಂ ಕಿಸಾನ್ ಒಂದಿಗೆ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಬಲವನ್ನು ರೈತರಿಗೆ ಕೊಡುವಂತಹ ಕೆಲಸ ಬಿಹಾರ ಪ್ರದೇಶದ ಇಲ್ಲಿ ರಾಜಕಾರಣಿಗಳಾಗಿರಲಿ ಅಥವಾ ಪ್ರಜೆಗಳಿಗೆ ಒಂದು ಸಂದೇಶವನ್ನು ಕಳಿಸಿರ್ತಕ್ಕಂಥದ್ದು. ಹಾಗಾದರೆ ಈ ಪಿ ಎಂ ಕಿಸಾನ್ ಯೋಜನೆ ಮೂರು ಸಾವಿರ ಹಣ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬರುತ್ತಾ? ಖಂಡಿತ ಇಲ್ಲ. ಏನಾದರೂ ರಾಜ್ಯ ಸರ್ಕಾರ ಪಿ ಎಂ ಕಿಸಾನ್ ಯೋಜನೆಯೊಂದಿಗೆ ರೈತರಿಗೆ ಇನ್ನಷ್ಟು ಬಲ ತುಂಬುವ ಕೆಲಸ ಮಾಡ್ತೀವಿ, ನಾವು ಕೂಡ ಅದರಲ್ಲಿ ದುಡ್ಡನ್ನು ಕೊಡ್ತೀವಿ ಅಂತ ಏನಾದರೂ ಒಪ್ಕೊಂಡಿದ್ದೆ ಆದರೆ ನಿಮ್ಮೆಲ್ಲರ ಖಾತೆಗಳಿಗೆ ಇನ್ನೂ ಹೆಚ್ಚುವರಿ ದುಡ್ಡು ಬರುತ್ತೆ. ಆದರೆ ಕೇಂದ್ರ ಸರ್ಕಾರದಿಂದ ಎರಡು ಸಾವಿರ ಮಾತ್ರ ಬರುತ್ತೆ. ಯಾಕಂದರೆ ಆಲ್ ಇಂಡಿಯಾ ಅವರು, ಆಲ್ ಭಾರತದಲ್ಲಿ ಹತ್ತು ಕೋಟಿ ರೈತರಿದ್ದಾರೆ. ಆ ರೈತರು ಹೆಚ್ಚಿನ ರೈತರಿದ್ದಾರೆ. ಆದರೆ ಹತ್ತು ಕೋಟಿ ರೈತರು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದಾರೆ.
ಹಾಗಾಗಿ ಆ ಎಲ್ಲ ಫಲಾನುಭವಿಗಳಿಗೆ ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಕೊಡಬೇಕಾಗಿದೆ. ಅದಲ್ಲಿ ಇನ್ನೂ ಹೆಚ್ಚಿನ ದುಡ್ಡನ್ನು ಏನಾದರೂ ಕೇಂದ್ರ ಸರ್ಕಾರವೇ ಕೊಟ್ಟಿದ್ದೇ ಆದರೆ ತಲೆ ಮೇಲೆ ತಟ್ಟು ಹಾಕೊಳ್ಬೇಕಾಗತ್ತೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಆರ್ಥಿಕ ಹೊರೆ, ಆರ್ಥಿಕ ಪರಿಸ್ಥಿತಿ, ಸಾಲಗಳನ್ನು ನೀವು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಈಗ ನಿಮಗೆ ನೋಡ್ತಾ ಇದ್ರಿ, ಗ್ಯಾರಂಟಿ ಯೋಜನೆಗಳನ್ನೇ ಸರಿಯಾಗಿ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಅಂಥದ್ರಲ್ಲಿ ಇಲ್ಲಿ ಪಿ ಎಂ ಕಿಸಾನ್ ನಾವು ಕೂಡ ದುಡ್ಡು ಕೊಡ್ತೇವೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಒಪ್ಕೊಳ್ಳೋದು ಇದು ನೀವು ತಪ್ಪು ಕಲ್ಪನೆ. ಇನ್ನು ಕೇಂದ್ರ ಸರ್ಕಾರ ಏನಾದರೂ ಕೊಟ್ಟಿದ್ದೇ ಆದರೆ ಕೇಂದ್ರ ಸರ್ಕಾರಕ್ಕೂ ಕೂಡ ಆರ್ಥಿಕ ಹೊರೆ ಬೀಳಬಹುದು. ಯಾಕಂದ್ರೆ ಕೋಟ್ಯಾಂತರ ಫಲಾನುಭವಿಗಳಿರ್ತಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಒಂದೇ ಲಿಮಿಟ್ನಲ್ಲಿ ಕೊಟ್ಟರೆ ರಾ ಕೇಂದ್ರ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಹೊಡೆತ ಬೀಳೋದಿಲ್ಲ. ಇನ್ನು ನಿಮಗೂ ಕೂಡ ಒಂದು ರೇಂಜಿನಲ್ಲಿ ಹೆಲ್ಪ್ ಆಗಿಬಿಡುತ್ತೆ. ಇನ್ನು ಹೆಚ್ಚಿನ ದುಡ್ಡು ನೀವು ಕೊಡಬೇಕಂದ್ರೆ ಅಷ್ಟೊಂದು ದುಡ್ಡನ್ನು ಸರ್ಕಾರಕ್ಕೆ ಕೊಡ್ಲಿಕ್ಕಾಗೋದಿಲ್ಲ. ಇನ್ನು ರಾಜ್ಯ ಸರ್ಕಾರಗಳು ಕೈ ಜೋಡಿಸಿದ್ದೇ ಆದರೆ ಏನಾದರೂ ಇಲ್ಲಿ ಕೆಲಸ ಆಗಬಹುದು. ಆದರೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ, ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ನಮಗೆ ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ರೈತರಿಗೆ ಎರಡು ಸಾವಿರ ನಾಲ್ಕು ತಿಂಗಳಿಗೊಮ್ಮೆ, ವಾರ್ಷಿಕವಾಗಿ ಆರು ಸಾವಿರ ಇದೇ ನವೆಂಬರ್ ತಿಂಗಳಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಬರುವಂಥದ್ದು. ಇದಾದ ಮೇಲೆ ಇನ್ನು ಈ ಒಂದು ಪ ಕೇಂದ್ರ ಸರ್ಕಾರ ಇನ್ನೊಂದು ಸಂದೇಶವನ್ನು ರೈತರಿಗೆ ತಿಳಿಸಿದೆ. ನೀವು ಪಿ ಎಂ ಕಿಸಾನ್ ದುಡ್ಡನ್ನು ಪಡ್ಕೊಳ್ಬೇಕಂದ್ರೆ ನೀವು ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಬೇಕಂತನೂ ಕೂಡ ತಿಳಿಸಲಾಗಿದೆ. ನೀವೇನಾದರೂ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿದ್ರೆ, ಆದರೆ ಹಿಂದಿನ ತಿಂಗಳ ಹಣ ನಿಮಗೆ ಬರ್ತಾ ಇರಲಿಲ್ಲ ಅಂದರೆ ಇನ್ನು ಮುಂದೆ ಬರ್ತಕ್ಕಂತಹ ಕಂತುಗಳಾದರೂ ನೀವು ಪಡ್ಕೊಳ್ಬಹುದು. ಇನ್ನೂ ಸಾಕಷ್ಟು ಕಂತುಗಳು ನಿಮಗೆ ಬರ್ತದೆ. ಹೌದು, ಹೋದ ವರ್ಷದಲ್ಲಿನೇ ಇಲ್ಲಿ ಪ್ರಧಾನಿ ಮೋದಿ ಅವರು ಮತ್ತೊಮ್ಮೆ ಈಗ ರಾಜ್ಯಭಾರ ರಾಜಾಡಳಿತವನ್ನ ಮಾಡ್ತಾ ಇರುವಂಥದ್ದು. ಇನ್ನು ಅನೇಕ ವರ್ಷಗಳ ಕಾಲ ನಿಮಗೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ದುಡ್ಡು ಬರುತ್ತೆ. ಅಂದರೆ ಮೋದಿ ಇರುವವರೆಗೂ ಕೂಡ ದುಡ್ಡು ಬರುತ್ತೆ. ಮುಂದಿನ ಪಿ ಎಂ ಯಾರು ಆಗ್ತಾರೋ ಅವ್ರೇನಾದರೂ ಕೊಟ್ಟರು ಮತ್ತೆ ಮುಂದುವರಿಯುತ್ತೆ. ಸದ್ಯಕ್ಕೆ ಮಾತ್ರ ನಿಮಗೆ ಇನ್ನು ಬರ್ತಾನೆ ಇರುತ್ತೆ. ಹಾಗಾಗಿ ನೀವು ಪಡ್ಕೊಳ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬಹುದು. ಅದನ್ನು ನೀವು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗಿ, ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ಒಂದು ಡಾಕ್ಯುಮೆಂಟ್ಸ್, ಪಹಣಿ, ಆಧಾರ್ ಕಾರ್ಡು, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಅದೇ ರೀತಿಯಾಗಿ ಮೊಬೈಲ್ ಸಂಖ್ಯೆಯನ್ನು ತೆಗೆದುಕೊಂಡು ಹೋಗಿ ಲಿಂಕ್ ಮಾಡಿಸ್ಕೊಳ್ಬಹುದು. ಈ ಒಂದು ಕೆಲಸವನ್ನು ಮಾಡಿ ನಿಮಗೆ ಬರೀ ಪಿ ಎಂ ಕಿಸಾನ್ ಅಷ್ಟೇ ಅಲ್ಲ, ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ಇನ್ಸೂರೆನ್ಸ್ ಮಾಡಿಸಿದವರಿಗೆ ದುಡ್ಡು, ಅದೇ ರೀತಿಯಾಗಿ ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ, ನಿಮ್ಮ ಹೊಲ ಗದ್ದೆಗಳು ಕೂಡ ನಿಮ್ಮ ಹೆಸರಲ್ಲೇ ಪ್ರೊಟೆಕ್ಟ್ ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಬಹುದು. ಹಾಗಾಗಿ ಕೆಲಸ ಮಾಡ್ಕೊಳ್ಳಿ. ಈ ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸ್ತೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಈ ಕೊನೆಯದಾಗಿ ಈ ಕ್ಲಿಪ್ಪನ್ನು ಕೂಡ ನೋಡ್ಕೊಳ್ಳಿ, ನಿಮಗೆ ಕ್ಲಿಯರಿಟಿ ಸಿಕ್ಬಿಡತ್ತೆ ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ನೋಡಿ. ಸೊ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.
केंद्र सरकार, दिल्ली की सरकार PM किसान सम्मान निधि के छह हजार रुपये उनके खाते में जमा करती है। अब बिहार एनडीए ने ये घोषणा की है कि यहां फिर से सरकार बनने के बाद भारत सरकार जो देती है उसके उपरांत तीन हजार रुपये अतिरिक्त हमारे किसान साथियों को दे दिया जाएगा।